ಸಿಟಿ ಬಸ್ನಿಂದ ಇಳಿದು ಜೇಬಿನೊಳಗೆ ಕೈ ಹಾಕಿದೆ. ಅರೆ, ಜೇಬು ಹರಿದಿತ್ತು. ಪಿಕ್ ಪ್ಯಾಕೆಟ್ ಆಗಿ ಇದ್ದ ಹಣವೆಲ್ಲ ಹೋಗಿತ್ತು. ಜೇಬಿನಲ್ಲಿ ಇದ್ದ ಹಣವಾದರೂ ಎಷ್ಟು? ಕೇವಲ ತೊಂಬತ್ತು ರೂಪಾಯಿ ಮತ್ತು ಒಂದು ಪೋಸ್ಟ್ ಕಾರ್ಡು. ಕಾರ್ಡು ಅಮ್ಮನಿಗೆ ಬರೆದಿದ್ದು, ನನ್ನ ಕೆಲಸ ಹೋಗಿದೆ, ಹಣ ಕಳಿಸಲು ಆಗ್ತಾ ಇಲ್ಲ ಎಂದು ಬರೆದು ಹಾಗೆ ಇಟ್ಟುಕೊಂಡಿದ್ದೆ. ಎರಡು ದಿನಗಳಿಂದ ಪೋಸ್ಟ್ ಮಾಡಲು ಮನಸ್ಸಾಗಿರಲಿಲ್ಲ. ಹಣ ಕಳಿಸದಿದ್ದರೆ ಅಮ್ಮನ ಜೀವನ ಹೇಗೆ ನಡೆದೀತು? ಈಗ ಇದ್ದ ತೊಂಬತ್ತು ರೂಪಾಯಿಯೂ ಹೋಯಿತು. ಇವತ್ತು ಹೇಗೋ ದಿನ ನೂಕಬಹುದಿತ್ತು. ಕದ್ದವರಿಗೆ ತೊಂಬತ್ತು ರೂಪಾಯಿ ದೊಡ್ಡ ಮೊತ್ತವೇನಲ್ಲ. ಆದರೂ ಕೆಲವೇ ದಿನಗಳಲ್ಲಿ ತಾಯಿಯವರಿಂದ ಪತ್ರ ಬಂತು. ಹಣ ಯಾಕೆ ಕಳಿಸಿಲ್ಲ ಎಂದು ಕೇಳಿ ಬರೆದಿರಬೇಕು ಎಂದುಕೊಳ್ಳುತ್ತಲೇ ಪತ್ರ ಬಿಡಿಸಿದೆ. ಅರೆ, ಆಶ್ಚರ್ಯ! ಅಮ್ಮ ಬರೆದಿದ್ದರು, ಮಗು, ನೀನು ಕಳಿಸಿದ ಸಾವಿರ ರೂಪಾಯಿ ಹಣ ಬಂದು ತಲುಪಿದೆ. ನೀನೆಷ್ಟು ಒಳ್ಳೆಯವನು, ಹಣ ಕಳಿಸುವುದನ್ನು ಮರೆಯೋದಿಲ್ಲ. ನಿನಗೆ ನನ್ನ ಆಶೀರ್ವಾದಗಳು. ಇದೇನಿದು? ಆ ಹಣವನ್ನು ನನ್ನ ತಾಯಿಗೆ ಯಾರು ಕಳಿಸಿರಬಹುದು? ಎಷ್ಟು ಯೋಚಿಸಿದರೂ ನನಗೆ ಗೊತ್ತಾಗಲಿಲ್ಲ. ಮರುದಿನ ನನ್ನ ವಿಳಾಸಕ್ಕೆ ಇನ್ನೊಂದು ಪತ್ರ ಬಂತು. ಅದರಲ್ಲಿ ಹೀಗೆ ಬರೆದಿತ್ತು, ಕ್ಷಮಿಸು ಸಹೋದರ, ನಿನ್ನ ತೊಂಬತ್ತು ರೂಪಾಯಿಗೆ ನನ್ನ ಒಂಬೈನೂರ ಹತ್ತು ರೂಪಾಯಿ ಸೇರಿಸಿ ನಿನ್ನ ತಾಯಿಗೆ ಸಾವಿರ ರೂಪಾಯಿ ಮನಿ ಆರ್ಡರ್ ಮಾಡಿದ್ದೇನೆ. ಚಿಂತಿಸಬೇಡ, ತಾಯಿ ಎಲ್ಲರಿಗೂ ಒಂದೇ ಅಲ್ಲವೇನು? ಆಕೆ ಏಕೆ ಉಪವಾಸ ಇರಬೇಕು? ಬೇಗ ಒಂದು ಕೆಲಸ ಹುಡುಕೋ, ಬೇಗ ಬೇಗ ಒಂದು ಕೆಲಸ ಹುಡುಕಿಕೋ. ಇಂತಿ ನಿನ್ನ ಜೇಬುಗಳ್ಳ. ಗೆಳೆಯರೇ, ತಾಯಿಯ ಮಹತ್ವವನ್ನು ಸಾರುವಂತಹ ಈ ಒಂದು ಕಥೆಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.